ಸಹೋದರ, ತಂದೆಯ ನಂತರ ಹೆಣ್ಣು ಮಗಳ ಸುರಕ್ಷತೆ, ವಿವಾಹ ಎಲ್ಲವೂ ಸಹೋದರರು ನೆರವೇರಿಸಬೇಕಾದ ಜವಾಬ್ದಾರಿ. ಸಹೋದರಿ ಪ್ರಾಪ್ತ ವಯಸ್ಕಳಾದೊಡನೆ ಅವಳಿಗೆ ವಿವಾಹವನ್ನು ಮಾಡುವುದು ಸಹೋದರರಾದ ನಮ್ಮ ಆದ್ಯ ಕರ್ತವ್ಯ. ಆದ್ದರಿಂದ ನಮ್ಮ ಸಹೋದರಿಯನ್ನು ಒಂಟಿಯಾಗಿ ಲೋಕಾಂತರ ಪ್ರವಾಸಕ್ಕೆ ಕಳುಹಿಸುವುದಕ್ಕೆ ಬದಲಾಗಿ ವಿವಾಹವನ್ನು ನೆರವೇರಿಸಿ ಅವಳು ತನ್ನ ಪತಿಯೊಂದಿಗೆ ಲೋಕ ಲೋಕಗಳನ್ನು ಸಂಚರಿಸಲು ನಾವೇ ಸಹಾಯ ಮಾಡುವುದು ಸೂಕ್ತ ಎಂದು ನನ್ನ ಅಭಿಪ್ರಾಯ.
ಸಹೋದರ ವಿಭೀಷಣ, ಸಹೋದರಿಯ ವಿವಾಹವನ್ನು ನೆರವೇರಿಸಬೇಕೆಂಬ ನಿನ್ನ ಮಾತನ್ನು ನಾನು ಒಪ್ಪುತ್ತೇನೆ. ನನ್ನ ಸಹೋದರಿಯು ಎಂದು ವಿವಾಹವನ್ನು ಬಯಸುತ್ತಾಳೋ ಅಂದು ವಿವಾಹ ಮಾಡುವುದು ಸರಿ. ಆದರೆ ಅವಳೀಗ ವಿವಾಹವನ್ನು ಬಯಸುತ್ತಿಲ್ಲ, ಲೋಕ ಸಂಚಾರವನ್ನು ಬಯಸುತ್ತಿದ್ದಾಳೆ. ಸದ್ಯಕ್ಕೆ ವಿವಾಹದ ಯೋಚನೆಯನ್ನು ಬಿಟ್ಟು ಅವಳು ಲೋಕ ಸಂಚಾರಕ್ಕೆ ಹೋಗಬೇಕೇ ಬೇಡವೇ ಎಂಬುದನ್ನು ನಿರ್ಧರಿಸಿ.
ಹೌದು ಅಗ್ರಜ, ನೀನು ಹೇಳುವುದು ಸರಿ. ನಮ್ಮ ಸಹೋದರಿ ಏನನ್ನು ಬಯಸುತ್ತಾಳೋ ಅದನ್ನು ನಡೆಸುವುದು ನಮ್ಮ ಕರ್ತವ್ಯ. ಅವಳು ಲೋಕ ಸಂಚಾರಕ್ಕೆ ಹೋಗಲಿ. ಅವಳು ವಿವಾಹವಾಗುತ್ತೇನೆಂದರೆ ವಿವಾಹವಾಗಲಿ.
ಸರಿಯಾಗಿ ಹೇಳಿದೆ ಕುಂಭಕರ್ಣ, ನನಗೂ ಅದೇ ಸರಿ ಅನಿಸುತ್ತಿದೆ. ನಾವು ವಿವಾಹಕ್ಕೆ ಮುನ್ನ ತಪಶಕ್ತಿಯನ್ನು ಪಡೆದು ಲೋಕ ಲೋಕಗಳನ್ನು ಸುತ್ತಿ ಗೆದ್ದವರಲ್ಲವೇ? ಆ ಲೋಕ ಸಂಚಾರದ ಆನಂದವನ್ನು ನಮ್ಮ ಸಹೋದರಿಯು ಪಡೆಯಬಾರದೇಕೆ? ಪಡೆಯಲಿ, ನಂತರ ವಿವಾಹವಾಗಲಿ.
ಸಹೋದರ, ನಮ್ಮೊಂದಿಗೆ ಸೋದರಿಯನ್ನು ಹೋಲಿಕೆ ಮಾಡುವುದು ಸರಿಯಲ್ಲ. ನಮ್ಮ ಉದ್ದೇಶ, ಶಕ್ತಿಗಳೇ ಬೇರೆ.
ವಿಭೀಷಣ, ನಮ್ಮ ಸಹೋದರಿಯ ಶಕ್ತಿ ಸಾಮರ್ಥ್ಯಗಳನ್ನು ಅನುಮಾನಿಸುವುದು ತಪ್ಪು. ಅವಳು ಹೆಣ್ಣು, ಅವಿವಾಹಿತಳಾಗಿ ಲೋಕ ಸಂಚಾರಕ್ಕೆ ಹೊರಟ್ರೆ ಅಪಾಯವನ್ನು ಆಹ್ವಾನಿಸುತ್ತಾಳೆ ಎಂಬ ಆತಂಕ ಬೇಡ. ನನ್ನ ಸಹೋದರಿಯಾಗಿ ಅವಳು ಎಂತಹ ಶತ್ರುವನ್ನು ಎದುರಿಸುವ ಶಕ್ತಿಯನ್ನು ಪಡೆದಿದ್ದಾಳೆ. ಅದು ಅಲ್ಲದೆ ಶೂರ್ಪನಖಿ ಈ ರಾವಣನ ಸಹೋದರಿ ಎಂದು ತಿಳಿದೊಡನೆ ವೀರಾದಿ ವೀರರೆಲ್ಲ ತಲೆ ತಗ್ಗಿಸಿ ವಂದಿಸುತ್ತಾರೆಯೇ ಹೊರತು ತೊಂದರೆ ಕೊಡಲು ಸಾಧ್ಯವೇ ಇಲ್ಲ.